ಬದುಕಿ ಬಾಳಬೇಕಿದ್ದ ಯುವಕನೊಬ್ಬ ತಾನು ಸಾಕಿದ ಗಿಳಿಯಿಂದ ತನ್ನ ಜೀವವನ್ನೇ ಕಳೆದುಕೊಳ್ಳುವಂತಾಗಿದೆ. ಲಕ್ಷಾಂತರ ರು ಬೆಲೆ ಬಾಳುವ ಗಿಳಿಯ ರಕ್ಷಣೆಗೆ ಧಾವಿಸಿದ್ರಿಂದ ಕರೆಂಟ್ ಶಾಕ್ ಹೊಡೆದುಕೊಂಡು ಸಾವನ್ನಪ್ಪಿದ್ದಾನೆ. ಹೇಗಾಯ್ತು, ಏನಾಯ್ತು ಎಂಬುದರ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ.
ಸಾಕಿದ ಗಿಳಿ ರಕ್ಷಿಸಲು ಹೋಗಿ ಯುವಕ ದುರಂತ ಸಾವು. ಎರಡು ಲಕ್ಷ ಬೆಲೆ ಬಾಳುವ ಫಾರಿನ್ ಗಿಳಿಯಿಂದ ಯುವಕ ಬಲಿ. ಹೈಟೆನ್ಷನ್ ಕಂಬದ ಮೇಲೆ ಕುಳಿತಿದ್ದಂತ ಸುಮಾರು ಎರಡು ಲಕ್ಷ ರೂಪಾಯಿ ಬೆಲೆ ಬಾಳುವ ಫಾರಿನ್ ಗಿಳಿಯನ್ನು ರಕ್ಷಿಸಲು ಹೋಗಿ ವಿದ್ಯುತ್ ಶಾಕ್ ಹೊಡೆದು ಯುವಕನೊಬ್ಬ ದುರಂತ ಅಂತ್ಯ ಕಂಡ ಆಘಾತಕಾರಿ ಘಟನೆಯೊಂದು ಬೆಂಗಳೂರಿನಲ್ಲಿ ನಡೆದಿದೆ. ಎಸ್, ಬೆಂಗಳೂರಿನ ಗಿರಿನಗರದ ಖಾಸಗಿ ಅಪಾರ್ಟ್ಮೆಂಟ್ನ ಒಳಗಡೆ ನುಸುಳಿ ಹೋಗಿದ್ದ ಹೈಟೆನ್ಷನ್ ವೈರ್ಗೆ ಸಾಕಿದ ಗಿಳಿ ಸಿಲುಕಿಕೊಂಡಿತ್ತು. ಈ ವೇಳೆ ರಕ್ಷಣೆಗೆ ಧಾವಿಸಿದ ಮೂವತ್ತೆರಡು ವರ್ಷದ ಅರುಣ್ ಕುಮಾರ್ ವಿದ್ಯುತ್ ಕರೆಂಟ್ಗೆ ಬಲಿಯಾಗಿದ್ದಾನೆ. ವಿದ್ಯುತ್ ವೈರ್ ಮೇಲೆ ಕುಳಿತಿದ್ದ ಗಿಳಿಯನ್ನು ಸ್ಟೀಲ್ ಪೈಪ್ಗೆ ಕಡ್ಡಿ ಹಾಕಿ ಓಡಿಸಲು ಅರುಣ್ ಮುಂದಾದಾಗ ಅರವತ್ತಾರು ಕೆವಿ ವಿದ್ಯುತ್ ವೈರ್ನಿಂದ ಶಾಕ್ ಹೊಡೆದು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಇನ್ನು ಯುವಕನ ಹಣೆ ಬರಹವೇ ಸರಿಯಿರಲಿಲ್ಲ ಎನ್ನಿಸುತ್ತದೆ. ಅರುಣ್ ಕುಮಾರ್ ಗಿಳಿ ವ್ಯಾಮೋಹದಿಂದ ರಕ್ಷಣೆ ಮಾಡಲು ಹೊರಟಿದ್ನೇನೋ ಸರಿಯಾಗಿದೆ, ಆದರೆ ವಿಧಿಯಾಟಕ್ಕೆ ಅರುಣ್ ಬಲಿಯಾಗಿದ್ದಾನೆ. ಅರವತ್ತಾರು ಕೆವಿ ವಿದ್ಯುತ್ ವೈರ್ನಿಂದ ಹೊಡೆದ ಶಾಕ್ಗೆ ಅರುಣ್ ಕಾಂಪೌಂಡ್ ಮೇಲಿಂದ ಕೆಳಗೆ ಬಿದ್ದು ಮೃತಪಟ್ಟಿದ್ದಾರೆ. ಘಟನೆ ಆಗುತ್ತಿದ್ದಂತೆ ಸ್ಥಳಕ್ಕೆ ಬೆಸ್ಕಾಂ ಮತ್ತು ಕೆಇಬಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ.
ವೀರಭದ್ರ ನಗರ ಅಂತ ಒಂದು ಪ್ರದೇಶ, ಅಲ್ಲಿ ಪ್ರತಿತಾ ಅಪಾರ್ಟ್ಮೆಂಟ್ ಅಂತ ಒಂದು ಅಪಾರ್ಟ್ಮೆಂಟ್ ಇದೆ. ಇಲ್ಲಿ ಆ, ಲಿಖಿತಾ ಅನ್ನೋದು ಒಂದು ಫ್ಲ್ಯಾಟ್ ಇದೆ. ಆ ಫ್ಲ್ಯಾಟಲ್ಲಿ ಅವರೊಂದು ಆ, ಗಿಳಿ ಸಾಕಿರ್ತಾರೆ. ಆ ಗಿಳಿ ಎಲೆಕ್ಟ್ರಿಕ್ ವೈರ್ ಮೇಲೆ ಕುತ್ಕೊಂಡು ಡೆತ್ ಆಗಿರುತ್ತೆ. ಸೊ ಅದನ್ನು ಅಂದರೆ ಇನ್ನೂ ಡೆತ್ ಆಗಿದ್ರ ಬಗ್ಗೆ ಅವ್ರು ಕನ್ಫರ್ಮ್ ಮಾಡಂಗಿಲ್ಲ. ಉಳಿಸ್ಲಿಕ್ಕೆ ಹೋಗಿ ಅವರು ಏನು ಲಿಖಿತ ಇದ್ದಾರೆ, ಇವರ ಒಬ್ಬ ರಿಲೇಟಿವ್ ಹುಡುಗ ಅರುಣ್ ಕುಮಾರ್ ಅಂತೇಳಿ, ಸುಮಾರು ಮೂವತ್ತೆರಡು ವರ್ಷ. ಇವನು ಒಂದು ಕಬ್ಬಿಣದ ಒಂದು ಸಲಾಕೆಯನ್ನು ತಗೊಂಡು ಅದನ್ನು ಅನ್ನೋಯಿಂಗ್ಲಿ ಅದನ್ನು ಗಿಳಿಯನ್ನು ಕೆಳಗೆ ಇದು ಮಾಡಲಿಕ್ಕೆ ಹೋಗ್ತಾನೆ. ಆ ಟೈಮಲ್ಲಿ ಅದು ಎಲೆಕ್ಟ್ರಿಕ್ ಇದು ಹೈ ಟೆನ್ಷನ್ ವೈರ್ ಇರೋದ್ರಿಂದ ಎಲೆಕ್ಟ್ರಿಕ್ ಶಾಕ್ ಆಗಿ ಡೆತ್ ಆಗಿದ್ದಾರೆ.
ಬದುಕಿ ಬಾಳಬೇಕಿದ್ದ ಅರುಣ್ ಕುಮಾರ್ ಗಿಳಿಯ ರಕ್ಷಣೆಗೆ ಧಾವಿಸಿ ಸಾವನ್ನಪ್ಪಿರುವುದಂತೂ ದುರಂತ ಅಂತ್ಯವೇ ಸರಿ. ಇದೀಗ ಸ್ಥಳೀಯರು ಬೆಸ್ಕಾಂ ಮತ್ತು ಕೆಇಬಿ ವಿರುದ್ಧ ಆಕ್ರೋಶವನ್ನ ಹೊರಹಾಕುತ್ತಿದ್ದು, ಇಷ್ಟಕ್ಕೆಲ್ಲ ಕಾರಣ ಬೆಸ್ಕಾಂ ಅಧಿಕಾರಿ ವರ್ಗ ಇಷ್ಟು ವೋಲ್ಟೇಜ್ ಇರುವ ವಿದ್ಯುತ್ ವೈರ್ ಅಪಾರ್ಟ್ಮೆಂಟ್ನಲ್ಲಿ ಅವಶ್ಯಕತೆ ಇತ್ತೇ ಎಂಬುದನ್ನು ಪ್ರಶ್ನೆ ಮಾಡಿದ್ದಾರೆ.
ಒಟ್ಟಾರೆ ಬೆಲೆ ಬಾಳುವ ಗಿಳಿಯ ಮೇಲಿನ ಪ್ರೀತಿಗೆ ತನ್ನ ಜೀವವನ್ನೇ ಕಳೆದುಕೊಂಡಿರುವಂತಹ ದುರಂತವೇ ಸರಿ. ಕರೆಂಟ್ನೊಂದಿಗೆ ಸರಸಬೇಡ, ನೀರಿನೊಂದಿಗೆ ವಿರಸಬೇಡ ಎಂಬುದು ಅಕ್ಷರಶಃ ಸತ್ಯವಾದ ಮಾತು. Ajay Gowda, crime bureau, guarantee news, Bengaluru.